ನಮ ಸಂಕರ್ಷಣ ವಾಸುದೇವಾಯ ಅನಿರುದ್ಧಾಯ ಹರಿ ನಮ ಶ್ರೀಕೃಷ್ಣ ನಮ ಓಂ ಭೂ ಓಂ ಭೂ ವಂಜನ ಓಗಂ ಸತ್ಯಂ ಸತ್ಯ ವಿದ್ವರ್ಣಂ ಭರ್ಗೋ ದೇವಸ್ಯ ಧೀಮಹಿ ಅಮೃತ ಹಟ್ಟಿ ಬೀಳ್ದಂಗ್ ಸುಖ ದೀರ್ಘಾಯುಸ್ ಭವ.
ಆ, ಹೇಳು.
ಮಂಗಳಾರತಿ ಕೊಡಿ ಸ್ವಾಮಿ.
ಪದಾಯ ಪುರುಷ ನೈಕಲ್ ತಕರ್ವಧ ಶೇಷಿನೇ ಸ್ವಾಮ್ ದತ್ತಾಸ್ಮ ತಕರ್ವಧ ಛಾಯಾಪತಿ ನಾಯಕ ತಕರ್ವಧ ಶ್ರೀ ಭಕ್ತೇಶ್ವರ ಸ್ವಾಮಿ ದೇವತಾಸ್ಮ ತಕರ್ವಧ ನಂದಿ ಸ್ವಾಮಿ ತಕರ್ವಧ ರೂಪ್ ನಾಯಕಂತ ಸರ್ವಕಾರ್ಯೇಷು ಸರ್ವದಾ.
ಇರ್ಲಿ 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 ಇರ್ಲಿ, ನಿಂತ್ಕೊಳ್ಳಿ ಸರ್.
ಆ
ಮೂರು ಸಲ ಇದು ಮಾಡಿ ಸರ್, ಮೂರು ಸಲ.
ಪರಮಾತ್ಮ ಭಗವಂತ ಎಲ್ಲ ಒಳ್ಳೇದಾಗ್ಲಿ.
ಹಾರ್ದಿಕ ಶುಭಾಶಯಗಳನ್ನು ಬನ್ನಿ ನಾನು ಕೋರುತ್ತಾ, ಆಯುಧ ಪೂಜೆ ಹಾಗೂ ವಿಜಯದಶಮಿ ಶುಭಾಶಯಗಳನ್ನು ಕೋರುತ್ತಾ, ಈ ದಿವಸ ಪಿ ಡಬ್ಲ್ಯೂ ಡಿ ಇಲಾಖೆ ವತಿಯಿಂದ ಲೆಕ್ಕ ಶೀರ್ಷಿಕೆ ತರ್ಟಿ ಫಿಫ್ಟಿ ಫೋರ್ ಯೋಜನೆ ಅಡಿನಲ್ಲಿ ದಿಡ್ಗಾದಿಂದ ಹಿರಿ ಸೇವೆ ಆಯ್ದ ಭಾಗಗಳಲ್ಲಿ ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಕಿಲೋಮೀಟರ್ ಇನ್ನೂರು ಮೀಟ್ರು ಅದು ಎಸ್ ಟಿ ಬಿ ಸಿ ಆಗ್ತಕ್ಕಂಥದ್ದಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ನೆರವೇರಿಸಿದ್ದೇವೆ.
ಮಾತಾಡ್ಬೇಡಿ.
ಕಾರಣ ಏನು ಅಂದರೆ, ಮಧ್ಯ ಮಧ್ಯದಲ್ಲಿ ರೋಡೆಲ್ಲ ಸ್ವಲ್ಪ ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಯ್ದ ಭಾಗಗಳನ್ನು ಗುರುತಿಸಿ ಇವತ್ತು ಅವಕಾಶ ಬೇಕಿದ್ರೆ ಅದನ್ನು ಹಾಗೆ ಬಿಟ್ಟರೆ ಇನ್ನೂ ತುಂಬ ಇನ್ನೂ ಡ್ಯಾಮೇಜ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇದು ನಿಯೋಜನೆ ಮಾಡಿದ್ವಿ. ಈ ಸಂದರ್ಭದ ಸ್ಥಳೀಯ ಎಲ್ಲ ಗೌರವಾನ್ವಿತ ಮುಖಂಡರು ಪುಟ್ಟರಾಜಣ್ಣವರು, ಶ್ರೀಕಂಠಣ್ಣ, ರಾಜೀವ್ ಅಜಿತ್, ವಾಸಣ್ಣ, ರಘುರಾಮಣ್ಣ, ನಾಗಣ್ಣರಿದ್ದಾರೆ, ಅದು ಕುಮಾರಣ್ಣ ಇದ್ದಾರೆ, ಅದೇ ರೀತಿ ನಾಗ ಎಲ್ಲ ಕುಮಾರ ಗುತ್ತಿಗೆದಾರರಿದ್ದಾರೆ, ಎಲ್ಲ ಅಂದರೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಲಿ ಮಾಜಿ ಸೊಸೈಟಿ ಅಧ್ಯಕ್ಷರು ಎಲ್ಲ ಸಮ್ಮುಖದಲ್ಲಿ ಇವತ್ತು ವಿಶೇಷವಾಗಿ ನೆರವೇರಿಸಿದ್ದೇವೆ. ಇದಲ್ಲದೆ ಎ ಪಿ ಎಮ್ ಸಿ ಪ್ರಾಂಗಣವನ್ನು ಕೂಡ ಡೆವಲಪ್ಮೆಂಟ್ಗೆ ಆದ್ಯತೆ ನೀಡಿದ್ದೀವಿ. ಅಲ್ಲಿ ಐದು ಮಳಿಗೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅನುದಾನವನ್ನು ಕೂಡ ಮಂಜೂರಾತಿ ಮಾಡಿಸಿದ್ದೀವಿ. ಐದು ಮಳಿಗೆ, ಐದರಿಂದ ಆರು ಮಳಿಗೆಗಳು ಈ ಇನ್ನೊಂದು ಎರಡು ತಿಂಗಳೊಳಗಡೆ ಅದು ಟೆಂಡ್ರ್ ಕೂಡ ಕರೆದು ಅದಕ್ಕೆ ಅವಕಾಶ ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿ, ಕಳೆದ ಸಲ ಬಸ್ ಶೆಲ್ಟ್ರು ಅಲ್ಲೇನೋ ತುಂಬ ಬಸ್ಗಳು ನಿಲ್ಸೋಕ್ಕಾಗಲ್ಲ ಅಂತ ಹೇಳಿದ್ರು. ಅದು ಬೇರೆ ಇಲಾಖೆಯಲ್ಲಿ ಒಂದು ಮೂವತ್ತು ಲಕ್ಷ ರೂಪಾಯಿನ ಬೇರೆ ರೀತಿ ಒದಗಿಸ್ತಕ್ಕಂಥದಕ್ಕೆ ಈಗಾಗಲೇ ಅವಕಾಶ ಮಾಡಿ ಆ ಕೆಳಗಡೆ ಎಲ್ಲ ನೆಲ ಹಾಸು ಕಾಂಕ್ರೀಟ್ ಹಾಕ್ಸ್ಕೊಡ್ತೀವಿ. ಅದರಿಂದ ಒಂದೆರಡು ಶೌಚಾಲಯ ಆಗಬೇಕು ಅನ್ನಂಗೆ ಹೇಳಿದ್ದಾರೆ. ಒಂದು ಹಂತ ಹಂತ ಒಂದೇ ಸಲ ಮಾಡೋಕ್ಕಾಗಲ್ಲ. ಕೆ ಎಸ್ ಆರ್ ಟಿ ಸಿಯಿಂದ ಯಾವುದೇ ಅನುದಾನ ಬರ್ತಾ ಇಲ್ಲ, ನಿಮಗೆಲ್ಲ ಗೊತ್ತಿರೋಂಥ ವಿಚಾರ. ಅದಕ್ಕೆ ಸೇರಿಸಿದ್ದೀವಿ. ಬಹುಶಃ ನನ್ನ ಪ್ರಕಾರ ಇನ್ನೊಂದು ಮೂರು ತಿಂಗಳು ಮೂರುವರೆ ತಿಂಗಳೊಳಗಡೆ ಆ ಕೆಳಗಡೆಗೆ ಕಾಂಕ್ರೀಟ್ ಹಾಕಿ ಬಸ್ಗಳು ಮಳೆಗಾಲದಲ್ಲಿ ಯಾವುದೇ ಸಮಸ್ಯೆ ಆಗದ ರೀತಿ ಗಮನ ಹರಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ದಿಡ್ಗಾದಲ್ಲಿ ಏಕೆಂದರೆ ಹಿಂದೆ ನಮ್ಮ ಟಿ ತುಮಕೂರಿಂದ ಆ ಕಡೆಗೆ ತಿಪಟೂರು ಕೋಟೆಗೆ ಹೋಗ್ತಕ್ಕಂಥ ರಸ್ತೆನೂ ಕೂಡ ಹೋಗಿತ್ತು, ಅದು ಕೂಡ ಈಗಾಗಲೇ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ. ಬಹುತೇಕ ಎಲ್ಲ ಕಡೆ ಸಂಪರ್ಕಿಸ್ತಕ್ಕಂಥ ರಸ್ತೆಗೆ ಹೆಚ್ಚಿನ ಒಂದು ಆದ್ಯತೆ ನೀಡಿದ್ದೀವಿ. ಅನುದಾನದ ಲಭ್ಯತೆ ಕೊರತೆ ಇದೆ, ಆದರೂ ಕೂಡ ಎಲ್ಲೆಲ್ಲಿ ಅಗತ್ಯವಾಗಿ ರಸ್ತೆಗಳಾಗಬೇಕು ಅದಕ್ಕೆ ಗಮನ ಹರಿಸಿ ಗುರುತಿಸಿ ಕೆಲಸವನ್ನು ಮಾಡುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಆಯುಧ ಪೂಜೆ ಆದರೂ ಕೂಡ ಈ ಭಾಗದ ಎಲ್ಲ ನಿಮ್ಮ ಮುಖಂಡರುಗಳು ವಿಶೇಷವಾಗಿ ಇಲ್ಲೆಲ್ಲ ನಮ್ಮ ರೈತ ಬಾಂಧವರು ಕೂಡ ವಿಶೇಷವಾಗಿ ಸೇರಿ ಇವತ್ತು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ. ನಿರ್ವಿಘ್ನವಾಗಿ ಈ ಒಂದು ಕೆಲಸ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಭಗವಂತ ಒಳ್ಳೇದ್ ಮಾಡ್ತಾನೆ.
ಆಯ್ತು.